ಬ್ಯಾನರ್ಗಳನ್ನು, ಫ್ಲೆಕ್ಸ್ಗಳನ್ನು ಹಾಕ್ಕೊಂಡು ಯಾರೋ ಒಂದು ತಮ್ಮ ಲೀಡರ್ಗಳಿಗಾಗ್ಬೋದು ಅಥವಾ ತಮ್ಮ ಒಂದು ಪ್ರತಿಷ್ಠೆಗಾಗಿ ಅದು ಹಾಕ್ತಾರೆ. ಮತ್ತು ನಾವು ನೀವೆಲ್ಲರೂ ಯಾವಾಗಲಿಂದ ನಾವು ಹೇಳ್ತಾ ಇರೋದು ಪ್ಲಾಸ್ಟಿಕ್ ಮುಕ್ತ ಮಾಡೋಣ, ನಮ್ಮ ನಗರವನ್ನು ಸೌಂದರ್ಯೀಕರಣ ಮಾಡೋಣ, ನಗರವನ್ನು ಸ್ವಚ್ಛ ಇಡೋಣ ಅಂತಂದು. ಆದರೆ ಈ ನಮ್ಮ ಬ್ಯಾನರ್ಗಳಾಗಲಿ ಫ್ಲೆಕ್ಸ್ಗಳಾಗಲಿ ದಿನದಿಂದ ದಿನಕ್ಕೆ ಅದ್ರ ಹಾವಳಿ ಹೆಚ್ಚಾಗ್ತದೆ. ಹಾಗಾಗಿ ನಾನು ನಮ್ಮ ಆಯುಕ್ತರಿಗೆ ನಾನು ನಿರ್ದೇಶನ ಮಾಡಿದ್ದೀನಿ, ಪ್ಲಾಸ್ಟಿಕ್ ಮುಕ್ತ ಮಾಡಬೇಕಂತಂದರೆ ಅದಕ್ಕೆ ಏನಾದ್ರು ಒಂದು ಬೇರೆ ಒಂದು ಆಲ್ಟರ್ನೇಟ್ ವೇ ಅನ್ನು ಹುಡುಕೋಣ. ಯಾಕಂದ್ರೆ ಅಥವಾ ಹಾಕ್ತಾರಂದ್ರೆ ಅದು ಕಡಿವಾಣ ಹಾಕಬೇಕು, ಹಾಕ್ಲಿಕ್ಕೂ ಅದನ್ನು ಪರ್ಮಿಷನ್ ತೆಗೆದುಕೊಳ್ಬೇಕು. ಯಾಕಂದ್ರೆ ನಮ್ಮ ರೆವೆನ್ಯೂ ಸೆಕ್ಷನ್ ಇದೆ, ಅದಕ್ಕೇನು ನೋಡಲಿಕ್ಕೆ. ಮತ್ತು ಸಾಕಷ್ಟು ನಮ್ಮ ಕಾರ್ಪೊರೇಷನ್ನಿಂದಲೂ ನಮ್ಮ ಮಹಾನಗರ ಪಾಲಿಕೆಯ ಆಸ್ತಿಯಲ್ಲಿರುವಂಥ ಒಂದು ಸ್ವಲ್ಪ ಬ್ಯಾನರ್ಗಳಿದ್ದಾವೆ, ಅದನ್ನೆಲ್ಲ ಯಾವ ರೀತಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ನಾವು ಮೊನ್ನೆ ನಮ್ಮ ರೆವೆನ್ಯೂ ಡಿ ಸಿ ಅವರು ರಿಟೈರ್ಡ್ ಆದಮೇಲೆ ಈಗ ಹೊಸದಾಗಿ ಬಂದಿದ್ದಾರೆ ರೆವೆನ್ಯೂ ಡಿ ಸಿ ಅವರು. ಅವರಿಗೆ ನಾನು ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕಲೆಕ್ಟ್ ಮಾಡಲಿಕ್ಕೆ ಹೇಳಿದ್ದೀನಿ. ನಾನು ಇವತ್ತು ಮಾರ್ನಿಂಗು ನಾನು ಫೋನ್ ಮಾಡಿದ್ದೆ, ನಾನು ನಿನ್ನೆನೂ ಫೋನ್ ಮಾಡಿದ್ದೀನಿ ಅವರಿಗೆ, ಅದ್ರದ್ದು ಮಾಹಿತಿ ತೆಗೆದುಕೊಂಡು ಬನ್ನಿ ಅಂತಂತ ಹೇಳಿ. ಯಾಕಂತಂದ್ರೆ ಈ ಬ್ಯಾನರ್ ಹಾಕಲಿಕ್ಕೆ ಯಾರಿಗೂ ಏನು ಮಹಾನಗರ ಪಾಲಿಕೆಯಿಂದ ಪರ್ಮಿಷನ್ನೇ ತೆಗೆದುಕೊಳ್ತಾ ಇಲ್ಲ, ಮತ್ತು ಅದರಿಂದ ನಮ್ಗೆ ರೆವೆನ್ಯೂನು ಕಟ್ ಆಗ್ತದೆ. ಹಾಗಾಗಿ ಹಿಂದಿನ ಟೈಮಲ್ಲಿ ಇದ್ದಂಥ ಆಯುಕ್ತರಾಗಲಿ ಅಥವಾ ರೆವೆನ್ಯೂ ಡಿ ಸಿಯಿಂದ ಏನೆಲ್ಲ ಅದನ್ನು ಬ್ಯಾನರ್ಗಳಿಗೆ ಅಥವಾ ಪೋಸ್ಟರ್ಗಳಿಗೆ ಯಾವ ರೀತಿ ಶುಲ್ಕವನ್ನು ಭರಣೆ ಮಾಡಬೇಕಿತ್ತು, ಯಾವ ರೀತಿ ಅಥವಾ ಏನು ಆನ್ಲೈನ್ ತೊಗೊಂಡು ಕೊಡ್ತಿದ್ರಾ ಅಥವಾ ನಾವು ಕಾರ್ಪೊರೇಷನಿಗೆ ಬಂದು ಚಲನನ್ನು ಕೊಡಬೇಕಾ, ಇದನ್ನೆಲ್ಲ ಒಂದು ಅದನ್ನು ಮಾಡ್ಬೇಕಂತ ಮಾಡಿದೆ. ಯಾಕಂದರೆ ಮೊನ್ನೆ ತಾನೇ ನಮ್ಮ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿತ್ತು, ಸಾಕಷ್ಟು ಜನ ನಮ್ಮ ಕಾರ್ಪೊರೇಷನ್ ಅಂದವನ್ನು ಕೆಡಿಸೋ ನಿಟ್ಟಿನಲ್ಲಿ ಡೈಲಿ ಒಂದು ನೂರು ಬ್ಯಾನರ್ಗಳು ಇರ್ತಾವೆ. ನಮ್ಮ ಕಾರ್ಪೊರೇಷನ್ ಸಿಬ್ಬಂದಿಗಳು ಇವತ್ತು ಹಾಕಿದ್ದನ್ನು ಎರಡು ದಿನ ಬಿಟ್ಟು ಮತ್ತು ಅವ್ರಿಗೆ ಅದೇ ಕೆಲಸ, ಬ್ಯಾನರ್ಗಳನ್ನು ತೆಗೆಯೋದೇ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿದೆ. ಹಾಗಾಗಿ ಅದನ್ನು ಅವಾಯ್ಡ್ ಮಾಡ್ಬೇಕು.
ಹದಿನೈದು ಸರಿ ಹದಿನೈದು ದಿನ ಮುಂಚೆ ಹಾಕಿರ್ತಾರೆ.
ಯಾಕಂದ್ರೆ ನಗರ ಸ್ವಚ್ಛ ಮಾಡ್ಬೇಕಂತಂದ್ರೆ ಬ್ಯಾನರ್ಗಳನ್ನು ತೆಗೆಯೋದಕ್ಕೇ ಒಂದು ದಿನ ಹಿಡಿತಾ ಇದೆ, ಮತ್ತು ಅಲ್ಲಿ ಎಲ್ಲ ಕೆಲಸಗಳು ಬಾಕಿ ಉಳಿತಾ ಇದ್ದಾವೆ. ನಮ್ಮ ಘನತ್ಯಾಜ್ಯ ವಿಲೇವಾರಿ ಆಗ್ತಾ ಇಲ್ಲ ಮತ್ತು ಬ್ಲ್ಯಾಕ್ ಸ್ಪಾಟ್ಗಳು ಕ್ಲಿಯರ್ ಆಗ್ತಾ ಇಲ್ಲ. ಹಾಗಾಗಿ ಆ ನಿಟ್ಟಿನಲ್ಲಿ ಈ ರೆವೆನ್ಯೂ ಡಿ ಸಿ ಅವ್ರಿಗೂ ಕರೆದು ನಾನು ಹೇಳಿದ್ದೀನಿ, ಅದನ್ನು ನೀವು ಇನ್ಫಾರ್ಮೇಷನನ್ನು ನನಗೆ ಕೊಡಿ ಅಂತೇಳಿ. ಹಾಗಾಗಿ ನಾನು ಬರುವ ಸ್ವಲ್ಪ ದಿನದಲ್ಲಿ ಆಯುಕ್ತರ ಜೊತೆ ಮತ್ತು ನಮ್ಮ ರೆವೆನ್ಯೂ ಡಿ ಸಿ ಅವ್ರ ಜೊತೆ ಕುತ್ಕೊಂಡು ಅದಕ್ಕೊಂದು ಏನಾದ್ರು ಒಂದು ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡೋಣ. ಇನ್ ಕೇಸ್ ಅವರು ಅದನ್ನು ಯೋಜನೆಯನ್ನು ತೆಗೆದುಕೊಂಡು ಬರ್ಲಿಕ್ಕೆ ಒಂದು ಎರಡು ಮೂರು ತಿಂಗಳ ಕಾಲಾವಕಾಶ ಇದ್ದರೆ ಆ ಕಾಲಾವಕಾಶದಲ್ಲಿ ಯಾವ ರೀತಿ ಶುಲ್ಕಗಳನ್ನ ಭರಣೆ ಮಾಡಿ ಹಾಕಬೇಕು ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ತೀನಿ.
ಅವ್ರು ಪರ್ಮಿಷನ್ ತಗೋದಿಲ್ಲ ಮೇಡಮ್ ಈಗ ಬ್ಯಾನರ್.
ಹದಿನೈದು ದಿನ ಒಂದು ತಿಂಗ್ಳು ಮುಂಚೆ ಹಾಕಿರ್ತಾರೆ. ಅದಕ್ಕೆ ಈ ಬ್ಯಾನರ್ಗಳು ರೀ ಅಡ್ವಾನ್ಸ್ ಕಾರ್ಯಕ್ರಮ ಮುಂಚೆ ಅಡ್ವಾನ್ಸ್ ಹಾಕಿರ್ತಾರೆ, ಆಮ್ಯಾಗ ಕೊಳ ತೆಗಿಯೋದಿಲ್ಲ ಅವನ್ನ.
ಏನು ಅದೇ ರೀ ಕಾರ್ಯಕ್ರಮ ಅಡ್ವಾನ್ಸ್ ಹಾಕು, ಅದೇ ಹೇಳ್ತಾ ಇದ್ದೀನಲ್ಲ, ಸಿಕ್ಕ ಸಿಕ್ಕಲ್ಲಿ ಬ್ಯಾನರ್ಗಳು ಹಾಕ್ತಾರೆ.
ಆ ಝೋನ್ ಹಂತದಲ್ಲಿನೂ ಪರ್ಮಿಷನ್ ಇಲ್ಲ, ಮಹಾನಗರ ಪಾಲಿಕೆ ಕೇಂದ್ರ ಕಚೇರಿಯಲ್ಲಿನೂ ಪರ್ಮಿಷನ್ಗಳಿಲ್ಲ. ತೆಗೆಯೋದೊಂದೇ ನಮ್ಮ ಮಹಾನಗರ ಪಾಲಿಕೆ ಕೆಲಸ ಆಗಿದೆ ಹಾಕಿದ ಮೇಲೆ.
ಅಂದ್ರೆ ಅದಕ್ಕೇನು ಪಾಲಿಕೆದ ಕ್ರೈಟೇರಿಯಾ ಇಲ್ಲ?
ಹಾಂ, ಅದಕ್ಕೆ ಅಲ್ಲ, ಅದು ಆ್ಯಕ್ಚುಲಿ ಇತ್ತು ಕಾಣಿಸ್ತೈತಿ, ಬಟ್ ಇವಾಗ ಅದು ಏನು ಮಾಡಿದ್ದಾರೆ, ಅದನ್ನು ಏನು ಪಾಲನೆ ಮಾಡ್ತಾ ಇಲ್ಲ.
ಪಾಲನೆ ಆಗ್ತಾಯಿಲ್ಲ.
ಯಾಕಂದ್ರೆ ಅದು ಡಿ ಸಿ ರೆವೆನ್ಯೂ ಅಂಡರ್ ಬರ್ತದೆ ಅದು ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ. ಅದಕ್ಕೆ ಅವ್ರು ಯಾಕಂತ ಪಾಲನೆ ಮಾಡ್ತಾ ಇಲ್ಲ ಏನು ಅಂತ. ಯಾಕಂದ್ರೆ ಮೊನ್ನೆ ಗುರಾಣಿಯವರು ಇದ್ದರು, ಅದನ್ನು ಅವರು ಟ್ರಾನ್ಸ್ಫರ್ ಸಾರಿ ರಿಟೈರ್ಡ್ ಆಗಿದ್ದಾರೆ. ಈಗ ಅಸಂಖ್ಯ ಬಂದಿದ್ದಾರೆ. ಹಾಗಾಗಿ ಅವರಿಗೆ ಅದನ್ನು ನಿನ್ನೆ ತಾನೇ ನಾನು ಮಾತಾಡಿದ್ದೀನಿ. ಅದನ್ನು ನಿಮ್ಗೆ ಅದು ಹೇಗೆ ಬರ್ತದೆ ಗೊತ್ತಿಲ್ಲ.
ಹೌದು.
ನಿನ್ನೆನೇ ಮಾತಾಡಿದ್ದೀನಿ ನಾನೆಲ್ಲ ಡೀಟೇಲ್ಸ್ ಕೊಡಿ ಅಂತ.
ಎಸ್.
ಅದನ್ನು ನಾನು ನಿಮ್ಗೆ ತಿಳಿಸ್ತೀನಿ.
ಓಕೆ ಮೇಡಮ್, ಏನಂತ.